ಅಷ್ಟೇನಿತ್ತು ಅದೇನಂತ ಫುಲ್ ಒಂದು ಸ್ವಲ್ಪ ಕ- ವಿವರವಾಗಿ ಹೇಳಿ ಮೇಡಮ್.
ಸಾಧಾರಣ ಒಂದು ಐವತ್ತು ವರ್ಷದಿಂದ ಇವರಪ್ಪ ಕುಲುಮೆ ಮಾಡ್ಕೊಂಡಿದ್ರು. ನನ್ನ ಮದುವೆ ಎಪ್ಪತ್ತು ವರ್ಷ, ನನ್ನ ಮದುವೆ ನನ್ನ ಮದುವೆಗೆ ಐವತ್ತು ವರ್ಷ ಆಯಿತು. ಐವತ್ತು ವರ್ಷಕ್ಕಿಂತ ಮುಂಚೆನೇ ಇಲ್ಲಿ ಕುಲುಮೆ ಮಾಡ್ಕೊಂಡು ಇವರಿದ್ರು. ಆಮೇಲೆ ಲಾಸ್ಟಿಗೆ ಕಾಲಕ್ರಮೇಣ ಈಗ ಒಂದು ಎರಡು ವರ್ಷದ ಹಿಂದೆ ಅದು ಕುಲುಮೆ ಬಿದ್ದೋಯ್ತು. ಅವ್ರು ಇವ್ರ ಅಪ್ಪನೂ ತೀರೋದ್ರು, ಇವ್ರ ಅಮ್ಮನೂ ತೀರೋದ್ರು. ಇವರು ಅವ್ರ ಅಮ್ಮ ಕಾಯಿಲೆ ಇದ್ದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು. ಆವಾಗ ಇಲ್ಲಿ ಮತ್ತೆ ಅದು ರಿಪೇರಿ ಮಾಡೋಕ್ಕಾಗಿಲ್ಲ. ಪಂಚಾಯತಿಂದ ಎಲ್ಲ ದಾಖಲಾತಿಗಳು ಸಿಕ್ಕಿದೆ, ಹಕ್ಕುಪತ್ರ ಸಿಕ್ಕಿದೆ, ಮತ್ತು ಅದು ಬಿದ್ದೋಗಿದ್ದ ಪರಿಹಾರನೂ ಅರ್ಜಿ ಕೊಟ್ಟಿದ್ದಾಳೆ. ಮತ್ತು ರೋಡು ಇದಾದಾಗ ರೋಡಿಂದಲೂ ಪರಿಹಾರ ಕೊಡಬೇಕು ಅಂತೇಳಿ ಅರ್ಜಿ ಕೊಟ್ಟಿದ್ದಾಳೆ. ಎಲ್ಲ ದಾಖಲಾತಿ ಇದ್ದು ಇವ್ರಿಗೆ ಈಗ ಮತ್ತೆ ಇವ್ರ ಮನೆ ಇರಕ್ಕೆ ಮನೆ ಇಲ್ಲ ಅಂತೇಳಿ ಮನೆ ಕಟ್ಕೊಳಕ್ಕೆ ಬಂದರೆ ಪಕ್ಕದಲ್ಲಿ ತಗೊಂಡಿರೋರು ಭಾರಿ ದೌರ್ಜನ್ಯ ಮಾಡಿ ಫಸ್ಟು ತಂದು ಹಾಕಿರೋದು ಈ ಸೆಟ್ ಕಟ್ಟಿದ್ನ ಸೆಟ್ ಎಲ್ಲ ಕಿತ್ತು ಎಲ್ಲ ಆ ಕಡೆಗೆ ಎಸ್ದು, ಕಬ್ಬಣ ಇದೆಲ್ಲ ಎಸ್ದು ಎಲ್ಲ ಹಾಳು ಮಾಡಿ, ಆಮೇಲೆ ಇಟ್ಟಿಗೆ ಎಲ್ಲನೂ ಆ ಕಡೆಗೆ ಎಸ್ದು, ಎಮ್ಸೆಂಟ್ ಎಲ್ಲ ಎಳೆದು, ಮತ್ತು ಇವಳನ್ನ ಮೈಕೈ ಎಲ್ಲ ಎಳೆದು ಹೊಡೆದಾಡಿದ್ದಾರೆ. ಹೊಡೆದ್ಬಿಟ್ಟು ಅವರೇ ವಿಡಿಯೋ ಮಾಡ್ಕೊಂಡು ಹೋಗಿ ಅವರೇ ಅಡ್ಮಿಟ್ ಆಗವ್ರೆ. ಈ ಹೆಂಗ್ಸಿನ ಪಾಪ ಸಪೋರ್ಟ್ ಯಾರೂ ಇಲ್ಲ, ಒಬ್ಬಳೇ ಏಕಾಂಗಿ ಮಹಿಳೆ. ಹಾಂ, ಮೈಕೈ ಎಲ್ಲ ಮುಟ್ಟಿ ಎಳ್ದಿದ್ದಾರೆ. ಪೊಲೀಸ್ನವ್ರು ತಗೊಂಡವ್ರೆ, ಅವ್ರ ಕಡೆ ಕೇಸೇ ತಗೊಂಡಿಲ್ಲ. ಆ ಥರ ದೌರ್ಜನ್ಯ ಮಾಡ್ತಾವ್ರೆ. ಈ ಹಿಂದೆ ಐದಾರು ಜನ ಹೆಸರಲ್ಲಿದ್ದಿದ್ನ ಅವರು ಯಾರು ಇದು ನಮ್ಮ ಹಿಡುವಳಿ ಸೇರುತ್ತೆ ಅಂತ ಬಂದಿಲ್ಲ. ಇದು ಸಾಧಾರಣ ಒಂದು ಇಪ್ಪತ್ತನೇ ಸತಿ ಸರ್ವೆ ಆಗಿದೆ. ನಾವು ಪಕ್ಕದವರು ಇಪ್ಪತ್ತನೇ ಸತಿ ಸರ್ವೆ ಆದಾಗ ಅಲ್ಲಿ ಅಲ್ಲಿ ತನಕ ಅಲ್ಲಿಗೆ ಹೋಗ್ತಿತ್ತು ಸರ್ವೆ. ಅವ್ರದ್ದು ಹಿಡುವಳಿ ಅಲ್ಲಿಂದ ಹತ್ಲಾಗಿ. ಇದು ಗೌರ್ಮೆಂಟ್ ಜಾಗ, ಗೌರ್ಮೆಂಟ್ ಜಾಗ ಅಂತ ಇದು ಎರಡು ಮೂರು ಕೈ ಕ್ರೈಕ್ ತಗೊಂಡಿರೋದು. ಇವ್ರು ಇದನ್ನ ನಾನು ಹಿಡುವಳಿ ಸೇರ್ತೀವಿ ಅಂತೇಳಿ ಬಂದು ದೌರ್ಜನ್ಯ ಮಾಡ್ತಾವ್ರೆ. ನಾವು ಇದೇನು ಈ ರೀತಿ ಅನ್ಯಾಯ ಮಾಡ್ತಿದ್ರಲ್ಲ ಅಂತೇಳಿ ಕೇಳೋದು.
ಇದು ಎಷ್ಟನೇ ಸರ್ವೆ
ಐನೂರ ಐದು ಸರ್ವೆ ನಂಬರ್.
ಅವ್ರು ಪರ್ಚೇಸ್ ತಗೊಂಡಿರೋದು
ಅವ್ರದ್ದು ಐನೂರ ಐವತ್ತೊಂದು.
ಇದು ಐನೂರ ಐದನೇ ಸರ್ವೆ ನಂಬರು. ನಾವು ಇದೇ ನಿಂಗೆ ದೌರ್ಜನ್ಯ ಮಾಡ್ತಿದ್ದೀರಿ ಅಂತ ಅನ್ನೋದು ನಾವು ಒಂದ್ಸತಿ ಕೇಳ್ತೀವಿ, ಇದು ತುಂಬ ಅನ್ಯಾಯ ಅಲ್ವಾ ನಿಮ್ಮದು? ಈಗ ತಗೊಂಡಿರ್ತೀಯ, ಹೆಣ್ಮಗಳು ಒಬ್ಬಳೇ ಇರೋದು, ಈ ರೀತಿ ಅನ್ಯಾಯ ಮಾಡ್ತೀರಾ, ಸೆಡ್ ಅಷ್ಟೊಂದು ಖರ್ಚು ಮಾಡಿ ಕಟ್ಸಿರೋದನ್ನೆಲ್ಲ ಮುರಿದಾಕ್ತಿದ್ದೀರ, ಇದು ಅನ್ಯಾಯ ಅಲ್ವಾ ಅನ್ನೋದಕ್ಕೆ, ಏ ಹೋಗಮ್ಮ ನೀನು ಮರ್ಯಾದೆ ಕೊಡ್ತೀನಿ, ಇಲ್ಲಿದ್ರೆ ಮರ್ಯಾದೆ ಕೊಡ್ತಿದ್ದೀನಿ, ಅದನ್ನ ಕಳ್ಕೊಬೇಡ, ಹೋಗಮ್ಮ ಒಂದ್ಸತಿ ನೀನು ಅಂತೇಳಿ ನನಗೆ ಆವಾಜ್ ಹಾಕಿದ್ರು.
ಪಂಚಾಯತಿಯಿಂದ ಏನೋ ದಾಖಲಾತಿ ಏನಾದ್ರು ಕೊಟ್ಟಿದ್ರೆ ಮನೆಗೆ?
ಹಾಂ, ಇದೆ, ಪತ್ರ ಇದೆ.
ಹಕ್ಕುಪತ್ರ ಕೊಟ್ಟಿದ್ದಾರೆ.
ಆ ಮನೆ ಮನೆ ಬಿದ್ದೋದಾಗ್ಲೂ ಪರಿಹಾರಕ್ಕೂ ಅರ್ಜಿ ಕೊಟ್ಟಿದ್ದಾರೆ.
ಯಾರ ಹೆಸರಲ್ಲಿ ಅದು?
ಅದು ಅಮ್ಮನ ಹೆಸರಲ್ಲಿ. ಫಸ್ಟ್ ಅಪ್ಪನ ಹೆಸರಲ್ಲಿ ಇತ್ತು. ಅಪ್ಪ ತೀರೋದ್ಮೇಲೆ ಅಮ್ಮನ ಹೆಸರು ಸುಂದರಮ್ಮ ಅವ್ರ ಹೆಸರಲ್ಲಿ ಇತ್ತು.
ಆ ಕಡೆ ಹೊಂಡ, ಈ ಕಡೆ ಲೆವೆಲ್ ಜಾಗ, ಲೆವೆಲ್ ಜಾಗ ಬರ್ತಾ ಇದೆ. ಆ ಕಡೆ ಏನು ಮಾಡಕ್ಕೆ ಅದು ಮನೇನು ಕಟ್ಟಕ್ಕಾಗಲ್ಲ, ಏನು
ಇವರು ಜಮೀನ್ ತಗೊಂಡಾಗ ಇವರು ಹದ್ದು ಮಾಡ್ಕೊಂಡು ಬೌಂಡ್ರಿ ಮಾಡ್ಕೊಂಡು ಮಾಡ್ಕೊಂಡು ತಗೋಬೇಕಲ್ಲ, ಬೌಂಡ್ರಿ ಮಾಡ್ಕೊಂಡು ಜಮೀನ್ ತಗೋಬೇಕು. ಅವ್ರು ಬೌಂಡ್ರಿ ಮಾಡ್ಕೊಳ್ಳೋದೇ ಜಮೀನ್ ತಗೊಂಡು ಇಲ್ಲಿ ಅಕ್ಕಪಕ್ಕ ಇದ್ದವ್ರದೆಲ್ಲ ನಮ್ಗೆ ಜಾಗ ಸೇರುತ್ತೆ ಅಂತ ಅಂದ್ಬಿಟ್ಟು ದೌರ್ಜನ್ಯ ಮಾಡಕ್ ಕೊಡ್ತಿದ್ದಾರೆ ಮನೆಗಳ ಮೇಲೆ. ಮನೆ ಇದ್ದವ್ರು ಇಲ್ಲಿ ಇದ್ದವ್ರು ಆವಾಗ ಈ ಐವತ್ತರವತ್ತು ವರ್ಷದಿಂದ ಇಲ್ಲಿ ಇದ್ದವ್ರು ಎಲ್ಲಿ ಹೋಗ್ಬೇಕು?
ಜೊತೆಗೆ ಬೌನ್ಸರ್ಸ್ ರೌಡಿಗಳನ್ನೆಲ್ಲ ಕರ್ಕೊಂಡು ಬಂದು ಇದನ್ನೆಲ್ಲ ಪುಡಿ ಮಾಡಿ ಬಿಸಾಕಿದ್ದಾರೆ.
ಪಾಪ ಇರಕ್ ಮನೆ ಇಲ್ಲ ಇವ್ಳಿಗೀಗ.
ಮನೆ ಕಟ್ಟಕ್ ಹೋದ್ರೆ ರುಂಡ ತೆಗಿತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಅತ್ಯಾಚಾರ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಬೆದರಿಕೆ ಹಾಕ್ತಿದ್ರು.
ರುಂಡನ ಕಿತ್ಕೋಗ್ತೀನಿ ಅಂತ ಎದುರಿಸ್ತಾರೆ.
ನೀವು ಅದ್ರ ಬಗ್ಗೆ ಎಲ್ಲ ಕಂಪ್ಲೇಂಟ್ ಎಲ್ಲ ಮಾಡಿದ್ರಾ?
ಕಂಪ್ಲೇಂಟ್ ಆಗಿದೆ, ಎಸ್ ಪಿ ಕಂಪ್ಲೇಂಟ್ ಎಲ್ಲ ಹಾಕಿದ್ದಾರೆ.
ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಕಂಪ್ಲೇಂಟ್ ಪೊಲೀಸ್ನವರು
ಇವಾಗ
ಕೋರ್ಟಲ್ಲಿ ಇದೆ, ಕೋರ್ಟಿಗೆ ಹಾಕಿದ್ವಿ.
ಅದನ್ನ ಕೋರ್ಟಲ್ಲಿ ವೆಕೆಟ್ ಆಗಿದೆ.
ಮತ್ತೆ ಈಗ ಕೋರ್ಟಲ್ಲಿ ಈಗ ಏನು ಇಂಜೆಕ್ಷನ್ ಆರ್ಡರ್ ಏನೋ ಇದೆಯಾ ಏನು?
ಹೌದು, ಇಂಜೆಕ್ಷನ್ ಆರ್ಡರ್ ಇದೆ.
ಏನದ ಫುಲ್ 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 ವಿವರ ಹೇಳಿ. ಇವಾಗ ಏನಿದೆ ಹೇಳ್ರ? ಇವಾಗ ಏನಿದೆ, ಯಾವ ಯಾವ ಸಿಚುವೇಶನ್ ಇದೆ ಈಗ?
ಇವ್ರದ್ದು ಈಗ ಅದನ್ನ ಈ ಸ್ವತ್ತು ಇಲ್ಲ ಅಂತ ಹೇಳ್ಬಿಟ್ಟು ಇವ್ರದ್ದು ವೆಕೆಟ್ ಮಾಡಿದ್ದಾರೆ. ಅದು ನಮ್ದು ಹಿಂದ್ಗಡೆ ಮನೆ, ನಮ್ದಕ್ಕೆ ಏನು ವೆಕೆಟ್ ಏನಾಗಿಲ್ಲ, ನಮ್ದು ಸ್ಟೇ ಇದೆ ಅಷ್ಟೇ. ನಮಗೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೆಲ್ಲ ಪರ್ಮಿಷನ್ ಇದೆ ಕೋರ್ಟ್.
ನಿಮ್ದು ನೀವು ಕೋರ್ಟಿಗೆ ಹಾಕಿತ್ತಾ?
ಹಾ, ಕೋರ್ಟ್ಗೆ ಹಾಕಿ.
ಈಗ ಪ್ರೆಸೆಂಟ್ ಕೋರ್ಟಲ್ಲಿ ಇದೆಯಾ?
ಹಾ.
ಯಾವ್ದು ಇದು ಸಂಬಂಧಪಟ್ಟ ಹಾಗೆ? ಹಾಂ, ಇಂಜೆಕ್ಷನ್ ಆರ್ಡರ್ ತಗೊಂಡ್ರೆ ಏನಂತ?
ಇಂಜೆಕ್ಷನ್ ಆರ್ಡರ್ ತಗೊಂಡಿದ್ವಿ ಫಸ್ಟಿಗೆ.
ಹ್ಮ್.
ಕಟ್ಟಕ್ಕೆ ಅಂತ ಬಂದಾಗ ಬಿಡ್ಲಿಲ್ಲ. ಅದು ಟೈಮ್ ಒಂದು ತಿಂಗಳಿತ್ತು.
ಹ್ಮ್.
ತುಂಬಾ ಎಲ್ಲ ಹಾಳ್ ಮಾಡ್ತಿದ್ರು.
ತಂತಿ
ಆಮೇಲೆ ಕಟ್ಟಕ್ಕಾಗ್ಲಿಲ್ಲ. ಅದು ಇಂಜೆಕ್ಷನ್ ಕ್ಯಾನ್ಸಲ್ ಆಯ್ತು.
ಹ್ಮ್.
ಮತ್ತೆ ಈಗ ಮತ್ತೆ ಕೋರ್ಟಿಗೆ ಹಾಕ್ತೀವಿ. ಮಳೆನೂ ಜಾಸ್ತಿ ಆಗಿ ಮತ್ತೆ ಕಟ್ಟಕ್ಕೂ ಜನನೂ ಸಿಗ್ಲಿಲ್ಲ ಆ ಟೈಮಲ್ಲಿ.
ಅವ್ರಿಗೂ ಹೊಡೆದ್ರಲ್ಲ.
ಅವರು ಜನ ಕರ್ಕೊಂಡವರಿಗೂ ತುಂಬಾ ಹೊಡೆದಿದ್ದಾರೆ.
ಇವ್ರು ಗಾರೆ ಕೆಲಸ ಮಾಡೋರಿಗೆ ಹಲ್ಲೆ ಮಾಡಿದ್ದಾರೆ ಅವ್ರು.
ಇಲ್ಲೇ ಗೋಡೆ ಎಲ್ಲ ಇದೆ ಸರ್, ಇಲ್ಲ ಕಟ್ಟಿದ್ದು. ಆ ಗೋಡೆನೆಲ್ಲ ಮೊನ್ನೆ ಬಂದು ಕೃಷ್ಣಪ್ಪ ಬಂದು ಅಗ್ದಾಕ್ ಹೋದ್ರು. ಈ ಗೋಡೆ ಇತ್ತು ಫುಲ್ ನೋಡಿ, ಎಲ್ಲ ಹಂಚು ಬಿಚ್ಚಿದ ಹಂಚು ನೋಡಿ, ಅಲ್ಲೇ ಹೊಟ್ಟಿದ್ದಾರೆ ಹಳೆ ಹಂಚು.
ನಮಗೆ ಮಾತ್ರ ಭಕ್ತರಿಗೆ ಏನಾರ ಬಾಜುದಾರರಿಗೆ ಏನಾರು ನೋಟಿಸ್ ಕೊಟ್ಟಿದಾರ?
ಇಲ್ಲಿ ಗೋಡೆ ಇತ್ತು.
ಸರ್ ಅವ್ರದ್ದು ಹೇಳಿ ಮಾಡಿ ಸರ್ವೆ ಮಾಡಿ ಅವ್ರದ್ದು.
ನವೀನ್ ಅಂತ ಹೇಳಿ ಸರ್ವೇರ್ ಬಂದಿರೋ ಅವ್ರು ಸ್ಕೆಚ್ ಮಾಡಿ.
ಅವರೇ ಈ ಜಾಗಕ್ಕೆ ಸ್ಕೆಚ್ ಮಾಡಿಕೊಟ್ಟಿದ್ದಾರೆ.
ಅವ್ರಿಗೆ ಮನೆ ಇದೆ ಅಂತ ಸ್ಕೆಚ್ ಮಾಡ್ಕೊಟ್ಟಾರೆ, ಅವ್ರಿಗೆ ಮನೆ ಇಲ್ಲ ಅಂತ ಸ್ಕೆಚ್ ಮಾಡ್ಕೊಟ್ಟವ್ರೆ.
ಇರಲಿ, ಅದು ಮಾಡ್ತಾರೆ ಅವ್ರು. ಫೈನಲ್ ತಹಸೀಲ್ದಾರ್ ಡಿಸೈಡ್ ಮಾಡ್ತಾರೆ ನೋಡಿ. ಸರಿ.
ಅಂತ ಇಲ್ಲಿದ್ದೀವಿ. ನಮ್ಮ ಪಕ್ಕದಲ್ಲಿ ಐನೂರ ಐವತ್ತೊಂದನೇ ಸರ್ವೆ ನಂಬರ್ ಜಾಗ ಇದೆ. ನಮ್ಮ ನಡುವೆ ಸೆಂಟ್ರ್ನಲ್ಲಿ ಐನೂರ ಐದು ಇದೆ. ನಮ್ಮಿಂದ ಆಚೆನಲ್ಲಿ ಐನೂರ ಅರವತ್ತೊಂದು ರೋಣಾಕ್ಸಿದೆ. ಇದೆಲ್ಲ ಅವರು ಈಗ ಐದು ಜನ ಪಾರ್ಟಿ ಬಂದು ತಗೊಂಡಿದ್ದಾರೆ. ಐದು ಜನ ಪಾರ್ಟಿನಲ್ಲಿ ಇವನು ಐದನೇ ಪಾರ್ಟಿ. ನಮ್ಗೆ ಇಲ್ಲಿವರೆಗೂ ಯಾರೂ ತೊಂದರೆ ಕೊಟ್ಟಿಲ್ಲ. ನಮ್ಮ ಸೈಡ್ನಲ್ಲಿ ಯಾವಾಗಲೂ ಸರ್ವೆ ಮಾಡ್ಕೊಂಡು ಹೋಗ್ತಾಯಿದ್ರು. ನಮಗೆ ಅವ್ರದ್ದು ಅಂತಕ್ಕಂಥ ಇಲ್ಲ. ನಮ್ಮ ಜಾಗದಲ್ಲಿ ನಾವು ಒಂದು ರೌಂಡ್ ಬೇಲಿ ಫುಲ್ಲು ನಮ್ಮ ಜಾಗ ಇದೆ. ಆ ಜಾಗ ಇದ್ದರು ಇವರು ಈಗಿನ ತಗೊಂಡವರು ನಮಗೆ ಸೇರುತ್ತೆ ನಮಗೆ ಸೇರುತ್ತೆ ಅಂದರೆ ತುಂಬ ತೊಂದರೆ ಕೊಡ್ತಾರೆ. ಪೊಲೀಸ್ ಕರ್ಕೊಬರ್ತಾರೆ, ನಮ್ಮನ್ನು ವಿಡಿಯೋ ಕಾಲ್ ಮಾಡ್ತಾರೆ. ನಿಮಿಷಕ್ಕೊಂದು ದಿವಸ ಬಂದಾಗ ಒಂದು ಹತ್ತು ಮನೆ ಇದು ಮಾಡ್ತಾರೆ, ಭಾರಿ ತೊಂದರೆ ಕೊಡ್ತಾರೆ. ಇವರಿಂದ ನಾವು ಏನು ವಿಷ ಕುಡಿಬೇಕಾ, ಬದುಕಬೇಕಾ, ಸಾಯ್ಬೇಕಾ ಅನ್ನೋದೇ ಗೊತ್ತಿಲ್ಲ. ಇದಕ್ಕೆ ಎಲ್ಲ ಹೊಣೆ ಸರ್ಕಾರನೇ ಹೊಣೆ. ಮತ್ತು ಅದು ಸಾಲದಕ್ಕೆ ನಾವು ಅವ್ರು ನಮ್ಮದು ಅಂತ ಬಂದಾಗ ನಾವು ಏನು ಮಾಡೋಕ್ಕಾಗಲಿಲ್ಲ. ನಮ್ಮದು ನಮ್ಮದು ಅಂತ ಬಂದವರು ಅವ್ರಿಗೆ ಹೆಸರಿಗೆ ಆಗಿತ್ತಿಲ್ಲ, ಅವ್ರ ಜಾಗನೂ ಅಲ್ಲ, ಈಚೆ ತಗೊಂಡವರು. ಅವರು ಕಟ್ಟಬೇಡ ಅಂತ ಮೊದಲು ಹೇಳೋರು. ಅದಕ್ಕೆ ನಾವು ನಮ್ಮ ಜಾಗ ಅಂತ ಅಂದರೆ ನಾವು ಇಂಜೆಕ್ಷನ್ ಸುಟ್ಟು ತಂದು ನಾವು ಅವ್ರು ತಗೊಂಡಿರೋದು ನಾಲ್ಕನೇ ತಿಂಗಳಲ್ಲಿ. ನಾವು ಈಗ ಅವ್ರು ಬಂದ್ಬಿಟ್ಟು ನಮ್ಮ ಜಾಗ ಅಂತ ಬಂದು ಐದನೇ ನಾಲ್ಕನೇ ಪಾರ್ಟಿ ಏನು ಮಾಡಿಲ್ಲ, ಐದನೇ ಪಾರ್ಟಿ ಬಂದು ನಮಗೆ ತೊಂದರೆ ಕೊಡ್ತಾರೆ ನಮ್ಮದು ನಮ್ಮದು ಅಂತ. ಇದಕ್ಕೇನು ಮಾಡೋದು? ನೀವೇ ಸರ್ಕಾರದವರೇ ಹೊಣೆ ಆಗಬೇಕು.
ಸ ಕೋರ್ಟಿಗೆ ಹಾಕಿದ್ಮೇಲೆ ನಾವು ಕೋರ್ಟ್ನಲ್ಲಿ ನಮ್ಮಂತಾಗಿದೆ. ಆದರೂ ಅದನ್ನು ವೆಕೆಟ್ ಮಾಡಿಸ್ಬೇಕು ಅಂತೇಳಿ ಭಾರಿ ಶ್ರಮ ವಹಿಸಿ ಸುಮ್ಮ ಸುಮ್ಮನೆ ಸ ಎಲ್ಲ ಪೊಲೀಸ್ ಅಧಿಕಾರಿಗಳನ್ನ ಸರ್ವೇರ್ನ ಎಲ್ಲನೂ ಕರ್ಕೊಬಂದ್ಬಿಟ್ಟು ನಮ್ಗೆ ಭಾರಿ ತೊಂದರೆ ಕೊಡ್ತಾರೆ. ಇದಕ್ಕೇನು ಮಾಡಬೇಕು ಪರಿಹಾರ ಅಂತಕ್ಕಂಥ ನೀವೇ ತಿಳಿಬೇಕು, ನೀವೇ ಮಾಡಿಸ್ಕೊಡ್ಬೇಕು ಸರ್ಕಾರ ಅಂತಕ್ಕಂಥದ್ದು ಒಂದು ಸೂಚನೆ ಕೊಡ್ತೀವಿ.
ಮನೆ
ಇಷ್ಟು ವರ್ಷದಿಂದ
ಸೂಕ್ತವಾದ
ನಾವು ಸಾಮಾನ್ಯ ಅಂದರೆ ಒಂದು ನಲವತ್ತರಿಂದ ಐವತ್ತು ವರ್ಷ ಇಲ್ಲೇ ಇದ್ದೀವಿ. ಐವತ್ತು ವರ್ಷದಿಂದ ನಮಗೆ ಈ ಮನೆ ಕಟ್ಟೋದಕ್ಕೆ ಹಕ್ಕು ಪತ್ರ ಮಾಡಿಕೊಟ್ಟಿದ್ದಾರೆ. ನಾವು ಹತ್ತೊಂಬತ್ತು ವರ್ಷದ ಕಂದಾಯ ಕಟ್ಟಿದ್ದೀವಿ, ಪಾಣಿ ಇದು ಕರೆಂಟ್ ಬಿಲ್ ಕೊಟ್ಟಿದ್ದೀವಿ, ಮತ್ತು ಈ ಸೊತ್ತು ಆಗಿದೆ ಮಂಡಲ ಪಂಚಾಯತಿಯಿಂದ. ಮನೆಗೆ ಬಿ ಒಂದು ಬಿಲ್ಲು ಸಹ ಕೊಟ್ಟಿದ್ದಾರೆ
ಎರಡು
ಇದರಿಂದ ಮಂಡಲ ಪಂಚಾಯತಿಯಿಂದ. ಅಂಥವ್ರು ನಮಗೆ ನಮ್ಮದು ನಮ್ಮದು ಅಂತಕ್ಕಂಥ ತೊಂದರೆ ಮಾಡಿ ಇದು ಮಾಡ್ತಾರೆ. ಅದಕ್ಕೆ ಏನು ಮಾಡಬೇಕು ಅಂತ ಸರ್ಕಾರನೇ ಹೊಣೆಯಾಗಿ ತೀರ್ಮಾನ ಮಾಡಿಕೊಟ್ಟು
ನಿಮಗೆ ನ್ಯಾಯ ನ್ಯಾಯ ದೊರಕಿಸ್ಬೇಕು, ಸೂಕ್ತ ನ್ಯಾಯ ದೊರಕಿಸ್ಕೊಡ್ಬೇಕು.
ಸೂಚನೆ ಮಾಡಬೇಕು ಅಂತಕ್ಕಂಥದ್ದು ಕೇಳ್ಕೊಳ್ತೀವಿ.
ಅಲ್ಲ, ನಿಮಗೆ ಮುಂಜೂರಾಗಿದೆ ಅಲ್ವಾ?
ಮೇಡಮ್, ನೀವು
ಮತ್ತು ಮಂಡಲ ಪಂಚಾಯತಿಯಿಂದ ನಮಗೆ ಮನೆ ಬಿಲ್ಲು ಕೊಟ್ಟಿದ್ದಾರೆ,
ನಮ್ದು ಎರಡು ಬಿಲ್
ತಾಲೂಕು ಆಫೀಸಿಂದ ಹತ್ತು ಹಕ್ಕುಪತ್ರ ಕೊಟ್ಟಿದ್ದಾರೆ.
ಹಕ್ಕು ಪತ್ರ ಕೊಟ್ಟಿದ್ದಾರೆ. ಅದೇ ನಮಗೆ ಮ ಲೈಸೆನ್ಸು ಇವಾಗ ಕೊಡೋಂಗಿಲ್ಲಂತೆ, ಆ ಲೈಸೆನ್ಸ್ ಬೇಕು ಅಂತ ಕೋರ್ಟ್ನಲ್ಲಿ
ಈ ಸೊತ್ತು ಬಂದಿತ್ತಾ?
ಈ ಸೊತ್ತು ಎಲ್ಲದೂ ಇದೆ ನಮ್ಮ
ವಾದ ಮಾಡಿದರು. ಇದು ಮಂಡಲ ಪಂಚಾಯತ್ ಇದು ಕೋರ್ಟಲ್ಲಿ ವಾದ ಮಾಡಿದಾಗ ಈ ಹಕ್ಕು ಪತ್ರನೇ ಮಂಡಲ ಪಂಚಾಯತ್ ಪಿ ಡಿ ಒ ನಮಗೆ ಹಕ್ಕು ಪತ್ರನೇ ನಿಮಗೆ ಲೈಸೆನ್ಸು ಅಂತಕ್ಕಂಥ ಹೇಳಿದ್ದಾರೆ. ಅದನ್ನು ತಗೊಂಡು ಕೊಟ್ಟಿದ್ದೀವಿ ಕೋರ್ಟ್.
ಈ ಸೊತ್ತಾಗಿದೆ?
ಈ ಸೊತ್ತಾಗಿದೆ, ಹಕ್ಕು ಪತ್ರನೂ ಇದೆ, ಕಂದಾಯನೂ ಹತ್ತೊಂಬತ್ತು ವರ್ಷದ ಕಂದಾಯನೂ ಸಹ ಕೊಟ್ಟಿದ್ವಿ. ಅಂಥದ್ರಲ್ಲಿ ಬಂದು ನಮ್ಮದು ನಮ್ಮದು ಕೃಷ್ಣಪ್ಪ ಇದು ಸಫೀರ್ ಖಾನ್ ಬಂದು ನಿಮ್ಮ ನಮ್ಮ ಕೋರ್ಟಿನ ಆರ್ಡ್ರಿಂದ ತಂದು ನಿಮ್ಮ ಮನೇನ ಡೆಮಾಲಿಷ್ ಮಾಡ್ತೀವಿ ಅಂತಕ್ಕಂಥದ್ದು ಹೇಳ್ತಾರೆ. ಇದಕ್ಕೆ ಏನು ಮಾಡಬೇಕು ಅನ್ನೋದು ನಮಗೆ ತೋಚಾಕಲ್ಲ. ಇದಕ್ಕೆ ಸರ್ಕಾರನೇ ಹೊಣೆಯಾಗಿ ನಮ್ಮನ್ನು ಇದು ಮಾಡಬೇಕು ಅಂತಕ್ಕಂಥ ಕೇಳ್ಕೊಡ್ತೀವಿ.
ಫಸ್ಟ್ ನಿಮ್ಮ ಹೆಸರು ಹೇಳಿ, ಅದು ಅದನ್ನು ಫಸ್ಟ್ ಹೇಳಿ.
ವಿಜಯಲಕ್ಷ್ಮಿ.
ಹಾಂ
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ಪದೇ ಪದೇ ಬಂದು ವಿಡಿಯೋ ಮಾಡೋದು, ಲೇಡೀಸ್ ಇದ್ದಾಗ ಬರೋದು ಹೋಗೋದು ಎಲ್ಲ ಮಾಡ್ತಾರೆ. ನಮಗೆ ಭಯ ಆಗುತ್ತೆ. ನನ್ನ ಮಗ್ದಿರು ಇರೋದಿಲ್ಲ. ಗೌರ್ಮೆಂಟ್ ಕಡೆಯಿಂದ ನಮಗೆ ರಕ್ಷಣೆ ಕೊಡಬೇಕು.
ನಿಮ್ಮ ಹೆಸರು?
ವಿಜಯಲಕ್ಷ್ಮಿ.
ನನ್ನ ಹೆಸರು ಇಂದ್ರಕುಮಾರ್ ಅಂತೇಳಿ.
ಹ್ಞೂ.
ಸರಿ, ಏನೆಲ್ಲ ಸಮಸ್ಯೆ ಮಾಡಿದ್ರು, ಯಾವ ಥರ ಗಲಾಟೆ ಮಾಡಿದ್ರು ಅದೆಲ್ಲ ಹೇಳಿ, ಬಿಡಿಸಿ ಹೇಳಿ.
ನಮ್ಗೆ ಏನು ಸಮಸ್ಯೆ ಅಂದರೆ ಇಲ್ಲಿ ಬರೋದು ಹೇಳಿ
ಅಲ್ಲ ಹೇಳಿ, ನೀವು ಹೇಳಿಲ್ಲ.
ಬಂದಾಗೆಲ್ಲವ ವಿಡಿಯೋ ಕಾಲ್ ಮಾಡ್ಕೆ ಹೋಗೋದು, ಮತ್ತು ಸರ್ವಿ ಕರ್ಕೊ ಬರೋದು, ನಮ್ಮ ಮನೆ ಜಾಗ ಬಿಡಿ ಅನ್ನೋದು, ಇದು ಜೆ ಸಿ ಬಿ ತಂದು ಡೆಮಾಲಿಸ್ ಮಾಡ್ತೀವಿ ಅನ್ನೋದು, ಇದೆಲ್ಲ ಮಾಡ್ತಾರೆ.
ಅಕ್ಕಪಕ್ಕದವ್ರಿಗೆ ಅಕ್ ಅಕ್ಕಪಕ್ಕದವ್ರಿಗೆಲ್ಲ ಅಕ್ಕಪಕ್ಕದವ್ರಿಗೆ
ಆ ಪೊಲೀಸ್ ಕರ್ಕೊ ಬರೋದು, ಪೊಲೀಸ್ ಕೈಲಿ ಹೇಳ್ಸೋದು, ಅವ್ರದ್ದು ಜಾಗ ನೀವು ಮನೆ ಕಟ್ಟಬೇಡಿ ಅಂತ ಅನ್ನೋದು. ಹಾಗಾಗಿ ನಮಗೆ ಆರು ತಿಂಗಳು ಮನೆ ನಿಂತು ಹೋಯ್ತು. ನಾವು ಹೆದರಿ ಏನು ಮಾಡಬೇಕು ಅನ್ನೋದೇ ಗೊತ್ತಿತ್ತಿಲ್ಲ.
ಈ ಪಕ್ಕದವ್ರಿಗೇನೋ ಸಮಸ್ಯೆ ಆಯಿತು.
ಪಕ್ಕದವ್ರಿಗೆ ಅದು ಹೇಳು.
ಅವ್ರಿಗೆ ನಮ್ಮ ಎದುರುಗಡೆ ಐನೂರ ಐದರಲ್ಲಿ ಐವತ್ತು ಐದರಲ್ಲಿ ಪಕ್ಕದವ್ರಿಗೂ ಅವಳ ಹೆಸರು ಶಾಂತಕುಮಾರಿಗೂ ತೊಂದರೆ, ಅವಳಿಗೆ
ಐದಲ್ಲಿ ಐನೂರ ಐದಲ್ಲಿ ಅದೇ ಥರ ತೊಂದರೆ ಕೊಡ್ತಾರೆ.
ಹ್ಞೂ
ಅದನ್ನೆಲ್ಲ ಡೆಮಾಲಿಷ್ ಮಾಡಿ ಎಷ್ಟೋ ಶೀಟ್ಗಳು ಹೊಡೆದಾಕಿದ್ರು, ಇದ್ದಂತಕ್ಕಂಥ ಕಲ್ಲು ಇದು ಇಟ್ಟಿಗೆಗಳನ್ನ ತಗೊಂಡೋಗಿ ಬಿಸಾಟಿದ್ರು, ಡಸ್ಟರ್ ಪುಡಿ ಎಲ್ಲ ಇದು ಮಾಡಿದರು.
ಭಾರಿ ಕಿರುಕುಳ ಕೊಟ್ಟಾರೆ. ಎಲ್ಲ ಅವ್ರ ಜಾಗಕ್ಕೆ ಹಾಕ್ಯಂದಾರೆ
ಫೌಂಡೇಶನ್ ಮಾಡಿದ್ನ ಅವರೇ ಅಪ್ಪ ಅಪ್ಪ ಮಗ ಬಂದ್ಬಿಟ್ಟು ಫೌಂಡೇಶನ್ನೇ ಪೂರ್ತಿ ಮುಚ್ಚಾಕಿ ಹೋದರು.
ಅಗದ್ರು.
ಹಳೆ ಗೋಡೆ ಇದ್ದಿದ್ದನ್ನೇ ಇದು ಮಾಡಿದರು. ಆ ಥರ ಎಲ್ಲ ಭಾರಿ ತೊಂದರೆ ಕೊಡ್ತಾರೆ.
ಸಾಕು ಬಿಡಿ.